ಪ್ರತಿ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ಸಂಗಾತಿಗಳು ಅಥವಾ ನಿಮ್ಮ ಲವ್ವರ್ಸ್ ಈ ನಾಲ್ಕು ವಿಚಾರಗಳನ್ನ ತುಂಬಾ ಕಡಿಮೆ ಅರ್ಥ ಮಾಡ್ಕೊಳ್ಳೋದು, ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ಅರ್ಥ ಮಾಡ್ಕೊಳ್ಳದೆ ಇದ್ದಾಗ್ಲೇನೆ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು, ಜಗಳಗಳು, ಕಿತ್ತಾಟ ಶುರು ಆಗತ್ತೆ. ಅಂದ್ರೆ ಯಾವ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳಲ್ಲ ನೋಡ್ಕೊಂಡ್ ಬರೋಣ ಒಂದ್ಸಲ. ಅದಕ್ಕಿಂತ ಮುಂಚೆ Subscribe ಮಾಡಿ, ದಯವಿಟ್ಟು Subscribe ಮಾಡಿ, ಸಪೋರ್ಟ್ ಮಾಡಿ. Thanks to all. ಮೂವತ್ತಾರು ಸಾವಿರ ಜನ ಕಂಪ್ಲೀಟ್ ಆಗಿದೆ ಇಲ್ಲಿಗೆ. ಸೊ ತುಂಬಾ ಖುಷಿ ಇದೆ. ಆದಷ್ಟು ಬೇಗ ಫೋರ್ಟಿ ಕೆ ಕಂಪ್ಲೀಟ್ ಆಗ್ಬೇಕು. ಬೇಗ ಬೇಗ ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಅಂಡ್ ಏನ್ ಅನ್ಸುತ್ತೆ ವಿಡಿಯೋ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅದು ಹಾನೆಸ್ಟ್ ಆಗಿ ಮಾಡಿ. ವಿಡಿಯೋ ನೋಡಿದ್ಮೇಲೆ ಇಷ್ಟ ಆದ್ರೂ ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ಅಷ್ಟೇ ಮಾಡಿ, ಇನ್ ಯಾರ್ದೋ ಬಗ್ಗೆ ವ್ಯಕ್ತಿತ್ವದ ಬಗ್ಗೆ ಬೇಡ. ಓಕೆ, ವಿಡಿಯೋ ಹೆಂಗೆ ಅನ್ನಿಸ್ತು ಅದನ್ನ ಮಾಡಿ. ಸೊ ನೆಕ್ಸ್ಟ್ ಏನು, ಸಾರಿ ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಫಸ್ಟ್ ಪಾಯಿಂಟ್ ಏನಂದ್ರೆ ನಿಮ್ಮ ಇಷ್ಟ ಕಷ್ಟಗಳು. ನೋಡಿ, ಇದೆಲ್ಲ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ ಬಹಳ ಕಡಿಮೆ ಜನ. ಇವ್ರಿಗೆ ಏನ್ ಇಷ್ಟ ಏನ್ ಇಷ್ಟ ಇಲ್ಲ, ಅವರೊಟ್ಟಿಗೆ ಹೇಗ್ ಬದುಕ್ಬೇಕು, ಸರಿ ಅವ್ರಿಗೆ ಇಷ್ಟ ಏನಿದೆ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಲ್ಲ ಆಕ್ಚುಲಿ ಎಷ್ಟೋ ಜನ. ನಾನು ಹೇಳೋದು ಏನಂತ ಹೇಳಿದ್ರೆ, ನಿಮ್ಮ ಜೊತೆಗಿರೋ ಇಷ್ಟ ಕಷ್ಟಗಳನ್ನ ತಿಳ್ಕೊಂಡ್ರೆ ಮಾತ್ರ ಅವ್ರನ್ನ ಹೇಗ್ ಹ್ಯಾಂಡಲ್ ಮಾಡ್ಬೇಕು, ಹ್ಯಾಂಡಲ್ ಮಾಡೋದು ಅನ್ನೋದಕ್ಕಿಂತ ಅವ್ರೊಟ್ಟಿಗೆ ಹೇಗ್ ನಾವ್ ಇರೋಕ್ ಸಾಧ್ಯ ನಮ್ಗೆ ಅರ್ಥ ಆಗತ್ತೆ. ನಾವು ನಾವು ಅರ್ಥನೇ ಮಾಡ್ಕೊಳ್ದಿರ ಅವ್ರಿಗೆ, ಉದಾಹರಣೆಗೆ ಈಗ ಕೆಲವರಿಗೆ ಸ್ನಾಕ್ಸ್ ಇಷ್ಟ ಇರುತ್ತೆ, ಇನ್ ಕೆಲವರಿಗೆ ಫುಡ್ ಇಷ್ಟ ಇರುತ್ತೆ, ಕೆಲವ್ರಿಗೆ ವೆಜ್, ಕೆಲವ್ರಿಗೆ ನಾನ್ ವೆಜ್. ಈಗ ನೀವೆಲ್ಲ ಒಂದ್ ಕಡೆ ವೀಕೆಂಡ್ ಅಲ್ಲೋ ಅಥವಾ ತಿಂಗಳಿಗೆ ಒಂದ್ಸಲ ಎಲ್ಲೋ ಒಂದ್ ಕಡೆ ಹೊರಗಡೆ ಹೋದಾಗ ನಿಮ್ಮ ಇಷ್ಟಪಟ್ಟಂತವ್ರಿಗೆ ಕರ್ಕೊಂಡು ಒಂದ್ ಟ್ರೀಟ್ ಸರ್ಪ್ರೈಸ್ ಕೊಡ್ಬೇಕಂದ್ರೆ ತಿಳ್ಕೊಂಡ್ರೆ ತಾನೇ ಗೊತ್ತಾಗೋದು, ಇವ್ರಿಗೆ ನಾನ್ ವೆಜ್ ತುಂಬಾ ಇಷ್ಟ, ಓ ಇವ್ರಿಗೆ ವೆಜ್ ತುಂಬಾ ಇಷ್ಟ, ಏನ್ ಇಷ್ಟ ತಿಳ್ಕೊಂಡ್ಮೇಲೆ ಸರ್ಪ್ರೈಸ್ ಆಗಿ ಒಂದೆಲ್ಲೋ ಬರ್ತ್ಡೇ ಟೈಮಲ್ಲೋ ಅಥವಾ ಇನ್ನೇನೋ ಒಂದು ವೀಕೆಂಡ್ ಅಲ್ಲಿ ಹೋದಾಗ ಸರ್ಪ್ರೈಸ್ ಆಗಿ ಒಂದು ಆ ಒಂದು ಊಟ ಮಾಡಿಸ್ ಖುಷಿ ಪಡ್ತಾರೆ. ಯಾವಾಗಿದು ಇಷ್ಟ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡಾಗ. ಎಷ್ಟೋ ಜನ ಇಷ್ಟ ಕಷ್ಟಗಳನ್ನ ಅರ್ಥನೇ ಮಾಡ್ಕೊಳ್ಳಲ್ಲ. ಸೆಕೆಂಡ್ ಅರ್ಥ ಮಾಡ್ಕೊಳ್ದಿರೋದು ಏನಂತ ಹೇಳಿದ್ರೆ ಫಿನಾನ್ಸಿಯಲ್ ವಿಚಾರನ. ಈಗ ಉದಾಹರಣೆಗೆ ಹುಡುಗ ಕೆಲಸ ಮಾಡ್ತಿರ್ತಾರೆ, ಅವ್ರದ್ದು ಸ್ಯಾಲ್ರಿ ತುಂಬಾ ಕಡಿಮೆ ಇದೆ. ಸೊ ಕಡಿಮೆ ಇದ್ದಾಗ ಇದು ಎಕ್ಸಾಂಪಲ್ ಆಲ್ಮೋಸ್ಟ್ ನಡೆಯುವಂಥದ್ದು ಎಕ್ಸಾಂಪಲ್ ಕೊಡ್ತಿದ್ದೀನಿ, ಬಟ್ ಹುಡುಗನ್ ಪರಾನೇ ಅಂತಲ್ಲ ವಿಡಿಯೋ, ದಯವಿಟ್ಟು ಹೆಣ್ಮಕ್ಳು ತಿಳ್ಕೊಬೇಡಿ. ಸ್ಯಾಲ್ರಿ ಕಮ್ಮಿ ಇರುತ್ತೆ ಅನ್ಕೊಳ್ಳೋಣ. ಸೊ ಕಮ್ಮಿ ಇರ್ಬೇಕಾದ್ರೆ ಅವ್ರ ಸ್ಯಾಲ್ರಿ ಎಷ್ಟಿದೆ ತಿಳ್ಕೊಳ್ಳಿ ಫಸ್ಟ್. ಆ ಬರೋ ಸ್ಯಾಲ್ರಿನಲ್ಲಿ ಪಾಪ ಏನೇನ್ ಮಾಡ್ತಾರೆ ಅವರು, ಫ್ಯಾಮಿಲಿಗೆ ಎಷ್ಟು ಖರ್ಚಾಗತ್ತೆ, ಅದ್ರ ಜೊತೆಗೆ ಆ ಇಷ್ಟು ಸ್ಯಾಲ್ರಿನಲ್ಲಿ ಎಲ್ಲ ಇದ್ ಮಾಡಿದ್ಮೇಲೆ ಎಷ್ಟು ಮಿಕ್ಕತ್ತೆ, ಹಾನೆಸ್ಟ್ ಆಗಿರೋದು ಅರ್ಥ ಮಾಡ್ಕೊಬೇಕಾಗತ್ತೆ. ಅದ್ರ ಮೇಲೆ ನಾನು ಎಕ್ಸ್ಪೆಕ್ಟ್ ಮಾಡ್ಬೇಕಾ ಬ್ಯಾಡ್ವಾ ಅಥವಾ ಹಿಂಗೆ ಹೋಗೋದು ಅದಲ್ಲ, ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಅವ್ರನ್ನ ಫಸ್ಟ್. ಅದಾದ್ಮೇಲೆ ಅವ್ರ ಬಗ್ಗೆ ಮಾತಾಡ್ಬೇಕು ನಾವು. ಅರ್ಥ ಮಾಡ್ಕೊಳ್ದಿರ ಹೆಣ್ಮಕ್ಳ ವಿಚಾರನೂ ಅಷ್ಟೇನೆ, ಅವ್ ಅವ್ರು ಹೆಂಗ್ ನಡ್ಕೋತಿದ್ದಾರೆ, ಎಷ್ಟ್ ಕೆಲಸ ಮಾಡ್ತಾರೆ, ಹೆಂಗ್ ಪ್ರತಿ ನಾನು ಯಾಕೆ ಹೇಳ್ತೀನಿ ಅಂದ್ರೆ ಅರ್ಥ ರೈಟ್ ಆಗಿ ಅರ್ಥ ಮಾಡ್ಕೊಂಡಾಗ ಮಾತ್ರ ಆ ವ್ಯಕ್ತಿ ಅರ್ಥ ಆಗಕ್ ಸಾಧ್ಯ. ಇಲ್ಲ ಅಂದ್ರೆ ಅರ್ಥನೇ ಆಗಲ್ಲ. ಅರ್ಥ ಆಗದೆ ಹೋದ್ರೆ ಅಪಾರ್ಥಗಳಿಂದ ಜಗಳಗಳು ಸ್ಟಾರ್ಟ್ ಆಗತ್ತೆ. ನೆಕ್ಸ್ಟ್ ಅರ್ಥ ಆಗದೆ ಇರೋದಂದ್ರೆ ನಿಮ್ಮ ವರ್ಕ್ ಪ್ರೊಫೆಷನ್. ಎಷ್ಟೋ ಜನರಿಗೆ ತನ್ನ ಲವರ್ ಏನ್ ಕೆಲಸ ಮಾಡ್ತಾನೆ, ಅವ್ರ ವರ್ಕ್ ಸ್ಟೈಲ್ ಹೆಂಗಿದೆ. ಈ ಉದಾಹರಣೆಗೆ ಹೇಳ್ತೀನಿ ಕೇಳಿ. ಯಾರೋ ಒಬ್ರು ಗೌರ್ಮೆಂಟ್ ಜಾಬ್ ಮಾಡ್ತಾರೆ, ಬೆಳಗ್ಗೆ ಹೋದ್ರೆ ಸಾಯಂಕಾಲ ನಾಲ್ಕು ನಾಲ್ಕೂವರೆ ಐದು ಗಂಟೆಗೆ ಬರ್ತಾರೆ ಅಥವಾ ಆರು ಗಂಟೆಗೆ ಅನ್ಕೊಳ್ಳೋಣ. ಇನ್ಯಾರೋ ಪಾಪ ದಿನಗೂಲಿ ಮಾಡ್ತಿರ್ತಾರೆ, ಅವ್ರಿಗೂ ಇದ್ರಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಹೆಣ್ಮಕ್ಳಲ್ಲೂ ಅಷ್ಟೇನೆ, ಯಾರೋ ಕೂಲಿಗೆ ಹೋಗಿರ್ತಾರೆ, ಇನ್ಯಾರೋ ಜಾಬ್ ಮಾಡ್ತಿರ್ತಾರೆ. ಎಲ್ಲಾನು ಒಂದೇ ತರ ಅಳಿಲಿಕ್ಕೆ ಹೋಗ್ಬೇಡಿ ನೀವು. ನಾನು ಹೇಳೋದು ಅವ್ರ ವರ್ಕ್ ಏನು, ಟೈಮಿಂಗ್ಸ್ ಏನಿದೆ, ಎಷ್ಟ್ ಗಂಟೆಗೆ ಬರ್ತಾರೆ, ಎಷ್ಟ್ ಗಂಟೆಗೆ ಹೋಗ್ತಾರೆ, ಹಾನೆಸ್ಟ್ ಆಗಿ ನೋಡಿ. ತಪ್ಪುಗಳು ಮಾಡಿದಾಗ ತಪ್ಪೇ ಅಂತ ಹೇಳಿ, ಇಲ್ಲ ಅಂತ ನಾ ಎಲ್ಲೂ ಹೇಳ್ತಿಲ್ಲ. ಆದ್ರೆ ಅದನ್ನ ಅರ್ಥ ಮಾಡ್ಕೊಂಡಾಗ ಏನಾಗತ್ತೆ, ನಿಮ್ಗೆ ಅವರಿಗೆ ಲೈಕ್ ಹೇಗ್ ಅಡ್ಜಸ್ಟ್ ಆಗ್ಬೇಕು, ಹೇಗಿರ್ಬೇಕು ನಿಮ್ಗೆ ಗೊತ್ತಾಗತ್ತೆ. ಅರ್ಥ ಮಾಡ್ಕೊಳ್ದಿರಾ ಲೈಕ್ ಅವ್ರ ವರ್ಕ್ ಪ್ರೊಫೆಷನ್ ಏನಿದೆ ಅರ್ಥ ಮಾಡ್ಕೊಳ್ದಿರಾ ಸುಖ ಸುಮ್ನೆ ಅನುಮಾನ ಪಡೋದು, ಸುಖ ಸುಮ್ನೆ ಏನೇನೋ ಮಾತಾಡೋದು, ಅಥವಾ ಫಿನಾನ್ಷಿಯಲ್ ಕಂಡೀಷನ್ ಗೊತ್ತಿದ್ಮೇಲೂ ಕೂಡ ನಂಗೆ ಇದು ಬೇಕೇ ಬೇಕು ಅಂತ ಹಠ ಮಾಡೋದು, that is not good I think ನನ್ನ ಪ್ರಕಾರ. ಅಂಡ್ ಸಪೋರ್ಟಿವ್ ಆಗಿ ನಿಂತ್ಕೋಬೇಕಾಗತ್ತೆ. ಅವ್ರದ್ದು ಸ್ಯಾಲ್ರಿ ತುಂಬಾ ಕಡಿಮೆ ಇದೆ ಅಂತಾಗ ನನ್ನ ಪ್ರಕಾರ ನೀವೇನೋ ಕೆಲಸ ಮಾಡಿ ಸಾಥ್, ಆ ಸಂಸಾರಕ್ಕೆ ಸಾಥ್ ಕೊಡಿ. ನಾನು ಹೇಳೋದು ಬುದ್ಧಿ ಇರುತ್ತೆ ತಾನೆ. ಸೊ ಮಾಡಿದ್ರೆ I think ಇನ್ನೂ ನೀವು ಬೆಟರ್ ಆಗ್ತೀರಾ. ಸೊ ನೆಕ್ಸ್ಟ್ ಪಾಯಿಂಟ್ ಲಾಸ್ಟ್ ಏನು ಅಂತ ಹೇಳಿದ್ರೆ, ಅವ್ರ ಮೇಲೆ ಇಟ್ಟಿರುವಂತ ಪ್ರೀತಿ ಅದನ್ನ ಅರ್ಥ ಮಾಡಿಸಿ. ಯಾವ ರೀತಿ ಇದೆ ನಿಮ್ ಪ್ರೀತಿ? ಅತಿಯಾದ ವ್ಯಾಮೋಹದ ಮೇಲೆ ನಿಂತಿದ್ಯಾ, ನಿಸ್ವಾರ್ಥದ ಮೇಲೆ ಇದೆಯಾ, ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಇದೆಯಾ, ಎಷ್ಟ್ ಹೆಸರಿಗೆ ಮಾತ್ರ ಇದೆಯಾ? ಅದನ್ನ ನೀವು ಕೂತ್ಬಿಟ್ಟು ಹೇಳ್ಬೇಕಾಗತ್ತೆ. ಅಂಡ್ ನಂಬಿಕೆ ಯಾವ ತರ ಇದೆ ನಿಮ್ ಮೇಲೆ ಅದನ್ನು ಕೂಡ ಹೇಳಿ, ನಿಮ್ಮನ್ನ ನಂಬಿರುವಂತ ರೀತಿನೂ ಕೂಡ ಎಕ್ಸ್ಪ್ರೆಸ್ ಮಾಡಿ. ಇದು ಇಬ್ರು ಕೂಡ ಮಾಡ್ಬೇಕು. ಎಷ್ಟೋ ಜನ ಈ ನಾಲ್ಕು ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ಸೊ ಒಂದು ಹಂತದಲ್ಲಿ ಮಾತುಕತೆ ಮಾಡ್ತಾ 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 ಹಿಂಗೆ ಹೋಗ್ತಾರೆ ಬಿಟ್ರೆ ಈ ನಾಲ್ಕು ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳಲ್ಲ. ಅರ್ಥ ಮಾಡ್ಕೊಳ್ಳದೆ ಇದ್ದಾಗ ಸಮಸ್ಯೆಗಳು ಸ್ಟಾರ್ಟ್. ಸ್ನೇಹಿತರೆ, ವಿಡಿಯೋ ನೋಡಿದ್ರಿ, ಎಸ್ ಎಕ್ಸಾಕ್ಟ್ಲಿ ರೈಟ್ ಅನ್ಸಿದ್ರೆ ಅನಿಸಿಕೆ ಈ ವಿಡಿಯೋ ಬಗ್ಗೆ ಆನೆಸ್ಟ್ ಆಗಿ ರಿವ್ಯೂ ಮಾಡಿ, ಮತ್ತೆ ಇನ್ನೇನು ಕೇಳ್ತಾ ಇಲ್ಲ ನಾನು. ಓಕೆ, ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.